ಗಲಾಟೆ ನಡೆದಂತಹ ಸಂದರ್ಭದಲ್ಲಿ ಅಜಯ್ ಅನ್ನೋ ಯುವಕನಿಗೆ ತಲೆಗೆ ಏಟು ಬಿದ್ದಿತ್ತು. ಆತ ನಮ್ಮೊಂದಿಗೆ ಇದ್ದಾನೆ. ಅಜಯ್ ಅವರೇ, ಇದು ಏನಿಷ್ಟು ದೊಡ್ಡ ಬ್ಯಾಂಡೇಜ್ ಏನಾಗಿದೆ ತಲೆಗೆ?
ಹೇಳಿ ಮೇಡಮ್. ಇದು ಅದೇ ಗಣೇಶ ವಿಸರ್ಜನೆ ಮಾಡ್ತಾಯಿದ್ರು ಪಕ್ಕದ ಕಾವೇರಿ ನಗರದಿಂದ.
ಹ್ಮ್ ಹ್ಮ್
ಅಲ್ಲಿ ಮಸೀದಿ ಮುಂದೆ ಹೋಗ್ಬೇಕಾದ್ರೆ ಏನೋ ಕಲ್ಲು ತೂರಾಟ ಏನೋ ಆಗಿದೆ. ಮಸೀದಿಯಿಂದ ಕಲ್ಲೆಲ್ಲ ಹೊಡೆದಿದ್ದಾರೆ ಗಣೇಶನಿಗೆ.
ಹ್ಮ್ ಹ್ಮ್
ಆಗ ಇಲ್ಲೆಲ್ಲ ಹೇಳ್ಕೊ ತಿರ್ಗಾಡ್ತಾಯಿದ್ರು ಎಲ್ಲ, ಜಗಳ ನಡೀತಾ ಇದೆ ಅಲ್ಲಿ.
ಹ್ಮ್ ಹ್ಮ್
ನಮ್ಮ ಅಣ್ಣ ಇದ್ದಾರೆ ಅಶೋಕ್ ಅಂದ್ಬಿಟ್ಟು, ಅವ್ರು ಕರ್ಕೊಬರೋಣ ಅಂತ ಹೋಗಿದ್ದಿದ್ದು ಅಲ್ಲಿ.
ಹ್ಮ್ ಹ್ಮ್
ಅವರೇನೋ ಇರ್ತಾರೆ ಅಲ್ಲಿ ಅಂದ್ಬಿಟ್ಟು ಕರ್ಕೊಬರೋಣ ಅಂತ ಹೋದಾಗ ಅಲ್ಲಿ ಹೋಗ್ಬಿಟ್ಟು ಫೋನ್ ಎತ್ಕೊಂಡಿದ್ದಕ್ಕೆ ವೀಡಿಯೋ ಮಾಡ್ತಾಯಿದ್ಯಾ ಅಂದ್ಬಿಟ್ಟು ಒಂದು ನಾಲ್ಕೈದು ಜನ ಸೇರ್ಕೊಂಡು ಹೊಡೆದ್ಬಿಟ್ಟು ಕಳ್ಸಿದ್ರು.
ಯಾರು ಹೊಡೆದಿದ್ ನಿಮಗೆ
ಅಲ್ಲಿ ಮಾಮೂಲಿ ಅಲ್ಲಿರೋ ಹುಡುಗರುಗಳು, ಮುಸ್ಲಿಮ್ಸ್ ಹುಡುಗರು.
ಗೊತ್ತಾ ನಿಮ್ಗೆ ಅವ್ರು ಯಾರ್ಯಾರಂತ?
ಇಲ್ಲ, ಕತ್ಲಲ್ಲಿ ಏನೂ ಗೊತ್ತಿಲ್ಲ ಮೇಡಮ್.
ಹಾ, ಏನಾಗೈತೆ ತಲೆಗೆ?
ತಲೆಗೆ ಒಂದು 6 ಸ್ಟಿಚ್ ಹಾಕಿದ್ದಾರೆ.
ಅಯ್ಯಯ್ಯಪ್ಪ, ಸುಮ್ಮನೆ ಹೋಗಿ ನಿಂತು ನೋಡೋದಕ್ಕೆ ನೀವು ವಿಡಿಯೋ ಮಾಡಕ್ ಹೋದ್ರಾ?
ನೋಡಿ, ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೊಡೆದಿದ್ದು ಅವರು.
ಹಾ, ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ FIR ಆಗಿದೆ.
ಹ್ಮ್, FIR ಆಗಿದೆ. ಯಾರ್ಯಾರ ಮೇಲೆ ಆಗಿದೆ ಅಂತ ಗೊತ್ತಾ?
FIR ಅದು ನಾ ಯಾರ ಮೇಲೂ ಕೊಟ್ಟಿಲ್ಲ, ಅಂದರೆ ಹೊಡೆದಿದ್ದಾರೆ ಅಂದ್ಬಿಟ್ಟು ಕಂಪ್ಲೇಂಟ್ ಮಾಡಿದ್ದೀನಿ.
ಹ್ಮ್. ಹಂಗ್ ಅಂದ್ರೆ ಹೆಂಗ್ ಹೊಡೆದ್ರು ನೀವು? ನಿಮ್ಗೆ ಗೊತ್ತ, ನೀವು ನೋಡಿದ್ರೆ ಕಂಡು ಹಿಡಿತೀರಾ ಅವ್ರು ಯಾರು ಅಂತ?
ಇಲ್ಲ ಮೇಡಮ್, ಕತ್ಲಲ್ಲಿ ಏನೂ ಕಾಣಲ್ಲ, ಕಾಣಲಿಲ್ಲ ಅಲ್ಲಿ.
ಹಾ ಹಾ, ಹಿಡ್ಕೊಂಡು ಹೊಡೆದ್ರಾ, ಎಳ್ಕೊಂಡು ಹೊಡೆದ್ರಾ, ಏನು ಕಲ್ ತಗೊಂಡು ಹೊಡೆದ್ರ, ಏನು ತಗೊಂಡು ಹೊಡೆದ್ರ
ಯಾರು ಅಂತಲೇ ಗೊತ್ತಿಲ್ಲ ಅದು. ಇಲ್ಲ, ಸುತ್ತ ಒಬ್ಬ ಮಾತಾಡಿಸ್ತಾ ಇದ್ದರೆ ಸುತ್ತ ಒಬ್ಬೊಬ್ಬ ಹೊಡೆಯೋದು.
ತಲೆಗೆ?
ಹಾಂ, ಏನಂದ್ರೆ ಹೊಡೆದು ಗೊತ್ತಿಲ್ಲ.
ಏನು ಕೈಯಿಂದ ಹೊಡೆದು ಅಷ್ಟು ದೊಡ್ಡ ಹೊಲಿಗೆ ಹಾಕ್ಸಿದ್ರು? ಹಾಂ ಹಾಂ
ಆಮೇಲೆ ಓಡಿ ಬಂದೆ, ಈ ಕಡೆ ಓಡಿ ಬಂದು ಏಟಾಗಿದ್ದು ಬಿದ್ದು ಅನ್ಕಾನ್ಸಿಯಸ್ ಆಗ್ಬಿಟ್ಟಿದೆ.
ಹಾಂ. ಓ
ಆಮೇಲೆ ನಮ್ಮ ರಿಲೇಟಿವ್ ಒಬ್ಬರಲ್ಲಿ ನೋಡ್ಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಅಡ್ಮಿಟ್ ಮಾಡಿದ್ವಿ.
ಓ ಹೌದಾ?
ಹ್ಞೂ.
ಹಾಂ. ಈಗ ಇದು ಇದು ಇದೆಲ್ಲ ನಡೀತಾ ಐತಲ್ಲ ಸರ್, ಇದೆಲ್ಲ ಹಿಂದೆ ನಡೆದುತ್ತೆ ಯಾವಾಗಾದ್ರೂ ಈ ಏರಿಯಾದಲ್ಲಿ? ಎಷ್ಟು ವರ್ಷದಿಂದ?
ಇಷ್ಟು ವರ್ಷದಲ್ಲಿ ಯಾವಾಗಲೂ ಇಲ್ಲ ಮೇಡಮ್.
ಹಾಂ.
ನನಗೆ ಈಗ 30 ವರ್ಷ ಇದೆ, ಯಾವತ್ತೂ ಈ ಥರ ಆಗಿರಲಿಲ್ಲ.
ಹ್ಮ್ ಹ್ಮ್.
ಇದೇ ಮೊದಲ ಬಾರಿ ಈ ಥರ ಆಗಿದೆ.
ಅಲ್ಲ, ನಿಮಗೆ ಈ ಮುಸ್ಲಿಂ ಫ್ರೆಂಡ್ಸ್ ಎಲ್ಲ ಇದ್ದಾರಾ ನಿಮಗೆ?
ಇದ್ದಾರೆ ಇದ್ದಾರೆ, ಅಲ್ಲಿ ಇದ್ದಾರೆ, ಮಸೀದಿ ಅಕ್ಕಪಕ್ಕದಲ್ಲೇ ಇದ್ದಾರೆ.
ಹಾಂ ಹಾಂ
ಈ ಥರ ಯಾವತ್ತೂ ನಡೆದಿರಲಿಲ್ಲ. ಇದೇ ಫಸ್ಟು.
ಹಾಂ. ಅಂದ್ರೆ ನೀವೆಲ್ಲ ಹಿಂದೂಗಳು ಮುಸ್ಲಿಮ್ರು ಅಣ್ಣ ತಮ್ಮಂದ್ರ ಥರ ಇದ್ರ?
ಹಾಂ, ಫಸ್ಟೆಲ್ಲ ಅದೇ ಥರ ಇದ್ದರು ಎಲ್ಲ ಇದ್ದರು.
ಹಾಂ. ಈಗ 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 ನಿಮ್ಗೆ
ಈಗ ಅದೇನೋ ಹೊರ್ಗಡೆಯಿಂದ ಬಂದು ಏನೋ ಹುಡುಗರು ಬಂದು ಆ ಥರ ಎಲ್ಲ ಮಾಡವ್ರೆ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ಅದೇನೋ ಗೊತ್ತಿಲ್ಲ, ಪೊಲೀಸ್ ತನಿಖೆಗೆ ಕಾಯ್ತಾ ಇದ್ದೀವಿ, ತನಿಖೆಗೋಸ್ಕರ.
ತನಿಖೆ ಕಾಯ್ತಾ ಇದೆ. ಅಲ್ಲ, ಈಗ ನಿಮಗೆ ಮುಸಲ್ಮಾನರ ಮೇಲೆ ಒಂದು ಭಾವನೆ ಬದಲಾಗಿದೆಯಾ, ಅಥವಾ ಇಲ್ಲ ನಾವು ಮೊದಲಿಂದ ಅಣ್ಣ ತಮ್ಮಂದ್ರ ಥರ ಇದ್ವಿ, ಮುಂದಿನ ಅಣ್ಣ ತಮ್ಮಂದ್ರ ಥರ ಇರ್ತೀವಿ ಅನ್ನೋ ಭಾವನೆ ಇದೆಯಾ?
ಇಲ್ಲ, ಮುಂದೆನೂ ಅಣ್ಣ ತಮ್ಮನ ಥರನೇ ಇರೋಣ ಅಂತಲೇ ಇರೋದು.
ಹಾಂ.
ಈಗ ನಾ ಜಗಳ ಆಯ್ತು ಅಂದ್ಬಿಟ್ಟು ಅವರೆಲ್ಲ ಹೊಂಟೋಗಕ್ಕಾಗಲ್ಲ, ನಾವು ಇಲ್ಲಿ ಹೊಂಟೋಗಕ್ಕಾಗಲ್ಲ.
ಹ್ಮ್.
ಇದು ಯಾರು ಏನಕ್ಕೋಸ್ಕರ ಮಾಡಿದ್ದಾರೆ ಅಂದ್ಬಿಟ್ಟು ತನಿಖೆ ಆಗ್ಬೇಕು, ಅದಕ್ಕೆ ನಾವು ಕಾಯ್ತಾ ಇದ್ದೀವಿ.
ಅದಕ್ಕೆ ನೀವು ಕಾಯ್ತಾ ಇದ್ದೀರಿ. ಸೊ ಆ ಘಟನೆ ಆದಮೇಲೆ ಇವತ್ತೆಲ್ಲ ದೊಡ್ಡ ಮೆರವಣಿಗೆ ಆಗಿದೆ, ವಿಸರ್ಜನೆ ಎಲ್ಲ ಮಾಡಿದ್ದಾರೆ.
ಹೌದು
ದೊಡ್ಡ ದೊಡ್ಡ ರಾಜಕೀಯ ನಾಯಕರು ನಿಮ್ಮನ್ನ ಅಶೋಕ್ ಅವರು ಎಲ್ಲ ಬಂದು ಮಾತಾಡ್ಸ್ಕೊಂಡು ಹೋದ್ರು, ಹೌದಲ್ವಾ?
ಹೌದು, ನೋಡ್ಕೊಂಡು ಹೋದ್ರು. ಅದೇ
ಸೊ ನಿಮ್ಗೆ ಏನು ಅನಿಸ್ತು ಅವರೆಲ್ಲ ಬಂದು ಮಾತಾಡ್ಸಿದಾಗ?
ಏನೋ ಸ್ವಲ್ಪ ಧೈರ್ಯ ನಮಗೂ.
ಹಾಂ
ಈ ಗಲಭೆಯಿಂದ ಸ್ವಲ್ಪ ಎಲ್ಲ ಹೊರಗಡೆ ಎಲ್ಲ ಎಲ್ಲ ತನಿಖೆ ಆಗುತ್ತೆ ಅಂತ ಒಂದು
ಹೊರಗಡೆ ಹೋದ್ ಅಲ್ಲ, ಒಂದು ಭಯ ಆಯ್ತಾ ನಿಮಗೆ ಹೊರಗಡೆ ಹೋಗೋದು, ಯಾಕಪ್ಪ ಸುಮ್ಮನೆ?
ಭಯ. ಅಂದರೆ ಇದೆ. ಈಗ ನೋಡಿ, ಇಲ್ಲೆಲ್ಲ ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ, ನಾಳೆ ದಿನ ಆ ಕಡೆ ಎಲ್ಲ ಓಡಾಡ್ತಾರೆ, ಕಷ್ಟ ಇದೆ ಆ ಕಡೆ.
ಹ್ಮ್ ಹ್ಮ್
ಲೇಡೀಸ್ ಗೀಡೀಸ್ ಹೋಗ್ಬೇಕು ಅಂದ್ರೆ ಕಷ್ಟ ಇದೆ ಸ್ವಲ್ಪ ಆ ಕಡೆ.
ಯಾರ್ಯಾರು ಬಂದು ಮಾತಾಡ್ಸಿದ್ರು ನಿಮ್ಮನ್ನ ಇಲ್ಲಿವರೆಗೆ?
ಇವರು ಬಂದಿದ್ರು, ಅಶೋಕ್ ಸರ್ ಬಂದಿದ್ದರು, ಇವರು ವಿಜಯೇಂದ್ರ ಅವರು, ಆಮೇಲೆ ಇವ್ರ ತಮ್ಮನವ್ರು ಬಂದಿದ್ದರು.
RS ಹ್ಮ್ ವಿಜಯೇಂದ್ರ ಬಂದಿದ್ರು. ಹ್ಮ್ ಹ್ಮ್ ಇವರು ಕಾಂಗ್ರೆಸ್ ಕಡೆಯಿಂದ ಯಾರು ಬಂದಿಲ್ಲ?
ಕಾಂಗ್ರೆಸ್ ಕಡೆಯಿಂದ ಇವರು ಚಲುವರಾಯಸ್ವಾಮಿ ಅವ್ರು ಏನೂ ಬಂದಿಲ್ಲ.
ಚಲುವರಾಯಸ್ವಾಮಿ ಬಂದಿದ್ರಾ? ಹಾಂ, ನಿಮ್ಮ ಶಾಸಕರು ಬಂದಿದ್ರಾ?
ಇವರು ಶಾಸಕರು ಇಲ್ಲ, ಅವರೆಲ್ಲ ಊರಲ್ಲಿದ್ದಾರೆ ಅಂತಾರೆ,
ನಾಪತ್ತೆ ಆಗಿದ್ದಾರಾ?
ಎಲ್ಲ ಊರಲ್ಲಿದ್ದಾರೆ ಅಂತ ಏನೋ ಹೇಳ್ತಾ ಇದ್ದಾರೆ.
ಹಾಂ. ಮತ್ತೆ ಯಾರು ಬಂದಿದ್ರು?
ಯಾರೂ ಬಂದಿಲ್ಲ ಮೇಡಮ್ ಅಷ್ಟೇ, ಯಾರೂ ಇಲ್ಲ.
ಕಾಂಗ್ರೆಸ್ ಕಡೆಯಿಂದ ಯಾರು ಬಂದ್?
ನಿನ್ನೆ ಯಾರೋ ಅವರ ಬ್ರದರ್ ಯಾರೋ ಅವ್ರು ಬಂದು ನೋಡ್ಕೊಂಡು ಹೋಗಿದ್ರು ಅಷ್ಟೆ.
ಹಾಂ ಹಾಂ. ಸೊ ನಿಮಗೆ ಒಂದು ಸೆಕ್ಯೂರಿಟಿ ಇಲ್ಲ ಅಂತ ಆ ಥರದ ಭಾವನೆ ಏನಾದರೂ ಇದೆಯಾ ನಿಮಗೆ?
ಆ ಥರನೇ ಆಗಿದೆ ಮೇಡಮ್ ಈಗ.
ಹಾಂ. ಹ್ಞೂ
ಈಗ ಅಲ್ಲಿ ಮಸೀದಿ ಮುಂದೆ ಗಣೇಶನಿಗೆ ಹೊಡೆದವ್ರು ಅಂದ್ರೆ ಜನಗಳಿಗೆಲ್ಲ ಸೆಕ್ಯೂರಿಟಿ ಇರ್ತದೆ?
ಹ್ಞೂ ಹ್ಞೂ.
ಜನಗಳಿಗೆ ಭಯನೇ ಅನಿಸ್ತ, ಸ್ವಲ್ಪ ಭಯ.
ಸ್ವಲ್ಪ ಭಯ.
ಈ ಗಣೇಶಗೆ ಹೊಡೆದಿದ್ದಾರೆ, ಹೌದು, ಈಗ ಗಣೇಶಗೆ ಹೊಡೆದಿದ್ದಾರೆ ಅಂದ್ರೆ ನಮ್ಮ ಹಿಂದೂ ದೇವರ ಮೇಲೆ ಹೊಡೆದಾದ್ಮೇಲೆ ನಾಳೆ ದಿನ ನಮ್ಮನ್ನೂ ಆ ಕಡೆ ಹೋಗಿ ಬಿಡ್ತಾರೆ ಅನ್ನೋಕೆ ಏನು ಗ್ಯಾರಂಟಿ?
ಆ ಕಡೆ ಎಲ್ಲ ಹೋಗೋಕ್ಕೆ ಒಂದು ಸ್ವಲ್ಪ ಭಯ ಆಯ್ತದ? ಹ್ಞೂ ಹ್ಞೂ ಹ್ಞೂ. ಈಗ ನಾನು ಅಲ್ಲಿ ಸ್ವಲ್ಪ ಹೆಣ್ಮಕ್ಳನ್ನ ಮಾತಾಡ್ಸ್ಕೊ ಬಂದೆ, ಯಾರ್ಯಾರನ್ನ ಅರೆಸ್ಟ್ ಮಾಡವ್ರಲ್ಲ ಅವ್ರನ್ನೆಲ್ಲ ಮಾತಾಡ್ಸ್ಕೊ ಬಂದೆ.
ಎಸ್. ಹ್ಞೂ.
ಅವ್ರು ಹೇಳೋದು, ನಾವು ಮತ್ತೆ ಮುಸಲ್ಮಾನರು ಅಣ್ಣ ತಮ್ಮಂದ್ರ ಥರ ಇರೋರು, ನಮ್ಮ ಮಕ್ಕಳು ಮಾಡಿಲ್ಲ, ನಾವು ಯಾವತ್ತೂ ಅದನ್ನು ಕಲ್ಸ್ಕೊಟ್ಟಿಲ್ಲ ಅಂತ. ಅದಕ್ಕೇನು ಹೇಳ್ತೀರಿ?
ಇಲ್ಲಿ ಮಾಡಿರುವಂಥವ್ರು ಇದ್ದಾರೆ ಮೇಡಮ್, ಇಲ್ಲಿ ಮಾಡಿರುವಂಥ ಆರೋಪಿಗಳು ಇದ್ದಾರೆ ಅವರು.
ಹ್ಞೂ ಹ್ಞೂ
ಅದು ಪೊಲೀಸ್ ತನಿಖೆಗೆ ಕಾಯ್ತಾ ಇರೋದು, ಯಾರು ಏನು ಅಂತ ಭಯ ಹೊಡೆದು.
ಹ್ಞೂ. ಈಗ ಆಲ್ರೆಡಿ 21 ಜನರನ್ನ ಅರೆಸ್ಟ್ ಮಾಡವ್ರೆ, ನಿಮ್ಗೆ ಗೊತ್ತಲ್ಲ.
ಎಸ್ ಮೇಡಮ್.
ಸೊ ಅದರಲ್ಲಿ ಎಲ್ಲರೂ ಅಪರಾಧಿಗಳ, ಆರೋಪಿಗಳ ಅಥವಾ ನಿರಪರಾಧಿಗಳಿದ್ದಾರಾ, ಅದು ತನಿಖೆ ಮೂಲಕ ಹೊರಗಡೆ ಬರಬೇಕು.
ಹೌದು. ಹ್ಞೂ.
ಬಟ್ ಈ ಕಡೆ ಒಂಥರ ಇದಾದರೆ ಆ ಕಡೆನೂ ಎಲ್ಲ ಈಗ ಯಾವ ತಾಯಂದ್ರು ಕೂಡ ತಮ್ಮ ಮಕ್ಕಳು ಹಾಳಾಗ್ಬೇಕಂತ ಬಯಸೋದಿಲ್ಲ ಅಲ್ವಾ?
ಹೌದು ಮೇಡಮ್.
ಗೋಳು ಗೋಳು. ಬಟ್ ಇದು ಹಿಂಗೆ ಕಂಟಿನ್ಯೂ ಆದರೆ ಒಬ್ರಿಗೊಬ್ರು ದ್ವೇಷ ಬೆಳೆಯುತ್ತಲ್ಲ ಅಜಯ್?
ಅಲ್ಲ, ಇದು ಕಂಟಿನ್ಯೂ ಆಗೋಕ್ಕೆ ಬಿಡಬಾರ್ದು ಇದು.
ಹ್ಮ್
ಈಗ ಏನಿದೆ ಇದು ಇಲ್ಲಿಗೆ ಮುಕ್ತಾಯ ಆಗ್ಬೇಕು ಇದು.
ಹ್ಮ್
ಏನನ್ನ ಫಸ್ಟ್ ಅವ್ರು ಹೆಂಗಿದ್ರು ಅದೇ ಥರ ಇರಲಿ, ನಮಗೇನು ಇದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಸಲ ಆಗ್ಬಾರ್ದು ಇದು. ಇದು ಗಣೇಶ ಹೋಗೋದೇ ಆಗಲಿ, ಮಸೀದಿ ಮುಂದೆ ಮುಂದೆ ಹೋಗಿ DJ ಹಾಕಿ ಅನ್ನೋದಾಗಲಿ ಯಾವುದೂ ಇರಬಾರ್ದು.
ಹ್ಮ್
ಅವ್ರ ಪಾಡಿಗೆ ಅವ್ರು ಮಾಡಲಿ. ಈದ್ ಮಿಲಾದೆಲ್ಲ ಮಾಡಿದ್ರು ಚೆನ್ನಾಗಿ, ಇಲ್ಲೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಹೋದ್ರು.
ಹ್ಮ್ ಹ್ಮ್
ಅವ್ರದ್ದು ಅವ್ರು ಮಾಡಲಿ, ನಮ್ಮದು ನಾವು ಮಾಡ್ತೀವಿ.
ಹ್ಮ್
ಎಲ್ಲದಕ್ಕೂ ಈಕ್ವಾಲಿಟಿ ಇರಬೇಕು ಅಂತ ನಾವು ಕೇಳೋದು ಅಷ್ಟೇ.
ಹ್ಮ್. ಆ ಈಕ್ವಾಲಿಟಿ ಇಲ್ವಾ?
ಈಕ್ವಾಲಿಟಿ ಇಲ್ಲ ನೋಡಿ, ಗಣೇಶ ಹೋಯ್ತು ಅವತ್ತು ಮಸೀದಿ ಮುಂದೆ ಮಾಡೋಕೆ ಬಿಟ್ಟಿಲ್ಲ ಅಂತ.
ಹ್ಮ್ ಹ್ಮ್
ಯಾವುದೋ DJ on ಆಗಿರಲಿ, ಯಾವನು ಮಾಡೋದು, ಒಂದು 50 ಮೀಟ್ರ್ ಮುಂದೆ ಹೋದ್ಮೇಲೆ ಆನ್ ಆಗಿದೆ.
ಹ್ಮ್ ಹ್ಮ್.
ಅದು ಏನದು, ಅದು ಈಕ್ವಾಲಿಟಿ ಇದೆಯಾ ಅದರಲ್ಲಿ?
ಅದು ಈಕ್ವಾಲಿಟಿ ಇಲ್ಲ.
ಮತ್ತು ಕಾನೂನು ಅಂದರೆ ಎಲ್ಲ ಒಂದೇ ಥರನೇ ಇರಬೇಕು.
ಹಾ, ಹೌದೌದೌದು.
ಈಗ ಅವರು ಇಲ್ಲೆಲ್ಲ ಆಡಿದ್ರು, ಈಗ ಮೊನ್ನೆ ಗಣೇಶ ಮುಂದೆ ಎಲ್ಲ ಈದ್ ಮಿಲಾದೆಲ್ಲ ಮಾಡಿದ್ರು, ಚೆನ್ನಾಗೇ ಮಾಡಿದ್ರು ಅವರು.
ಹ್ಮ್ ಹ್ಮ್
ನಾವೇನು ಕೇಳೋಕೆ ಹೋಗಿಲ್ಲ. ನಮ್ಮ ಥರನೇ ಹಬ್ಬ ಮಾಡ್ತಾರೆ ಅಂದ್ಬಿಟ್ಟು ನಾವು ನಮಗೂ ಖುಷಿ.
ಹ್ಮ್
ನಮ್ಮ ಹಬ್ಬ ಮಾಡೋರು ಈ ಥರ ಮಾಡೋದು ಏನು?
ಹ್ಮ್.
ಅದು ನಮಗೆ ಸರಿ ಅದು ಸರಿ ಇಲ್ಲ.
ಯಾಕೋ ಇಷ್ಟ ಆಗ್ಲಿಲ್ಲ, ಇಷ್ಟ ಇಲ್ಲ. ಹಾ. ಸೊ ಈಗ ನಿಮ್ ತರ ಎಷ್ಟ್ ಜನಕ್ಕೆ ಏಟ್ ಬಿದ್ದಿದೆ ಇಲ್ಲಿ?
ಒಂದು 3-4 ಜನ ಬಿದ್ದಿದೆ.
ಮೂರ್ ಜನ. ಎಲ್ಲ ನೋಡ್ತಾ ನಿಂತ್ಕೊಂಡಿರೋರ್ಗ ಅಥವಾ ಕಲ್ ಬಂದ್ ಬಿದ್ದಿರೋ?
ಇಲ್ಲ, ಅವದೆಲ್ಲ ಕಲ್ಲು ಬಿದ್ದಿರೋ ಡೈರೆಕ್ಟಾಗಿ ಗಣೇಶ ಹೋಯ್ತಾರ, ಕಲ್ಲು ಬಿದ್ದಿರೋ ಮೂಗು ಬಿದ್ದಿರೋ ಗೇಟು ಅವರೆಲ್ಲ ಇದ್ದಾರೆ.
ಓ, ಎಲ್ಲಿ?
ಏ ವೆಂಕಿ ಕರ್ಕೊಂಡು ಹೋದ.
ಹಾ. ಹ್ಮ್.
ಸರಿ, ಆದಷ್ಟು ಬೇಗ ನೀವು ಹುಷಾರಾಗ್ರಿ, ಮತ್ತೆ ಮೊದಲಿನಂಥ ವಾತಾವರಣ ನಿರ್ಮಾಣ ಆಗಲಿ, ಈ ಕಹಿ ಭಾವನೆಗಳೆಲ್ಲ ಕಳೆದು ಹೋಗಲಿ. ಆದರೆ ಯಾರು ಈ ಥರ ಮಾಡ್ತಾ ಇದ್ದಾರೆ ಅವ್ರಿಗೆ ಮಾತ್ರ ಶಿಕ್ಷೆ ಆಗಲೇಬೇಕು.
ಹಾಂ, ಕಾನೂನು ಶಿಕ್ಷೆ ಏನಿದೆ ಅದು ಕೊಡಲೇಬೇಕು ಮೇಡಮ್.
ಹ್ಞೂ. ಹ್ಞೂ.
ಅದಕ್ಕೆ ನಾವು ಕಾಯ್ತಾ.